ಅಂತೂ ಇನ್ಸ್ಟಾ, ಯೂಟ್ಯೂಬ್ ನದ್ದೇ ಟ್ರೆಂಡ್. ಯೂಟ್ಯೂಬ್ ಚಾನೆಲ್ ಮಾಡಬೇಕು, ಕಂಟೆಂಟ್ ಕ್ರಿಯೇಟ್ ಮಾಡಬೇಕು, ಹಣ ಸಂಪಾದಿಸಬೇಕು. ಸದ್ಯ ಈಗಿನ ಜನರೇಷನ್ ಮಕ್ಕಳಿಗೆ ಏನಾಗ್ಬೇಕು ಅಂತ ಕೇಳಿದ್ರೆ youtuber ಆಗ್ಬೇಕು ಅಂತಾನೆ ಹೇಳ್ತಾರೇನೋ. ಆದ್ರೆ ನಾವಿವತ್ತು ಹೇಳೋ ಸ್ಟೋರಿಯಲ್ಲೂ ಯೂಟ್ಯೂಬ್ ನಲ್ಲಿ ಫೇಮಸ್ ಆಗ್ಬೇಕು ಅಂದ್ಕೊಂಡಿದ್ದ singer ಈಗ ಪೊಲೀಸರ ಅತಿಥಿಯಾಗಿದ್ದಾನೆ. ಅಷ್ಟಕ್ಕೂ singer ಆಗ್ಬೇಕು ಅಂದ್ಕೊಂಡವನ್ನ ಪೊಲೀಸರು ಅರೆಸ್ಟ್ ಮಾಡಿದ್ಯಾಕೆ? ಏನಿದು ಯೂಟ್ಯೂಬ್ ಕಹಾನಿ ಹೇಳ್ತೀವಿ. ಅದಕ್ಕೂ ಮೊದಲು ಪಂಜಾಬ್ನಲ್ಲಿ ನಡೆದ ಬ್ಯಾಂಕ್ ದರೋಡ ಬಗ್ಗೆ ಡೀಟೇಲ್ಸ್ ಕೊಡ್ತೀವಿ ನೋಡಿ. ಶುಕ್ರವಾರ ಜನವರಿ ಇಪ್ಪತ್ಮೂರು, ಸಮಯ ಬೆಳಗ್ಗೆ ಹತ್ತು ನಲವತ್ತು. ಜೈಪುರದ ಜೋಟಾವಾರ್ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಇದು. ಜನವರಿ ಇಪ್ಪತ್ಮೂರು ಶುಕ್ರವಾರ ಬೆಳಗ್ಗೆ ಹತ್ತು ನಲವತ್ತು. ಆಗಿನ್ನು ಬ್ಯಾಂಕ್ ಓಪನ್ ಆಗೋ ಟೈಮ್. ಬ್ಯಾಂಕ್ ಮ್ಯಾನೇಜರ್ ಕೂಡ ಆಗಷ್ಟೇ ಬ್ಯಾಂಕ್ಗೆ ಎಂಟ್ರಿ ಕೊಟ್ಟಿದ್ರು. ಉಳಿದ ಸಿಬ್ಬಂದಿ ಕೂಡ ತಮ್ಮ ತಮ್ಮ ಕೆಲಸದಲ್ಲಿ ಬ್ಯುಸಿ ಆಗಿದ್ರು. ಇಂಥ ಟೈಮ್ನಲ್ಲಿ ಮುಖಕ್ಕೆ ಮುಖವಾಡ ಹಾಕೊಂಡಿದ್ದ ಇಬ್ಬರು ದರೋಡೆಕೋರರು ಬ್ಯಾಂಕ್ ಒಳಗೆ ನುಗ್ಗಿ ಬಿಟ್ಟಿದ್ರು. ಒಳಗೆ ನುಗ್ಗಿದವರೇ ಗನ್ ತೋರಿಸಿ ಬೆದರಿಕೆ ಹಾಕೋದಕ್ಕೆ ಶುರು ಮಾಡಿದ್ರು. ಗನ್ ಪಾಯಿಂಟ್ ನಲ್ಲೇ ಮ್ಯಾನೇಜರ್ ಅನ್ನ ಸ್ಟ್ರಾಂಗ್ ರೂಮ್ ಬಳಿ ಕರ್ಕೊಂಡು ಹೋಗಿ ಹಣ ಎಲ್ಲ ದೋಚುವುದಕ್ಕೆ ಖದೀಮರು ಪ್ಲಾನ್ ಮಾಡಿದ್ರು. ಬ್ಯಾಂಕ್ ದೋಚಿ ಪರಾರಿಯಾಗ್ಬೇಕು ಅಂತ ದರೋಡೆಕೋರರು ಅಂದ್ಕೊಂಡಿದ್ರು. ಆದ್ರೆ ಕಹಾನಿಯಲ್ಲಿ ಟ್ವಿಸ್ಟ್ ನಡೆದು ಹೋಯ್ತು. ಆ ಟ್ವಿಸ್ಟ್ ಬಗ್ಗೆ ದರೋಡೆಕೋರರು ಕೂಡ ಊಹಿಸಿರ್ಲಿಲ್ಲ. ದರೋಡೆಕೋರರೇನು ಹಣವನ್ನ ಬ್ಯಾಗ್ ನಲ್ಲಿ ತುಂಬಿಕೊಂಡು ಎಸ್ಕೇಪ್ ಆಗೋದಕ್ಕೆ ರೆಡಿ ಆಗ್ತಾ ಇದ್ರು. ಆದ್ರೆ ಅಷ್ಟರಲ್ಲೇ ಬ್ಯಾಂಕ್ ಕ್ಯಾಶಿಯರ್ ಇಬ್ಬರ ಮೇಲೂ ಮುಗಿಬಿದ್ದು ಬಿಟ್ಟಿದ್ರು. ದರೋಡೆಕೋರರ ಜೊತೆ ಕ್ಯಾಶಿಯರ್ ಸೆಣಸಾಟ, ಕಳ್ಳರು ಲಾ. ಎಸ್, ಈ ತರ ದರೋಡೆಕೋರರು ಬ್ಯಾಂಕ್ಗೆ ನುಗ್ಗಿದಾಗ ಸಿಬ್ಬಂದಿ ಯಾಕ್ ಬೇಕು ಗುರು ಅಂತ ಸೈಲೆಂಟ್ ಆಗಿರ್ತಾರೆ. ಆದ್ರೆ ಈ ಬ್ಯಾಂಕ್ ನಲ್ಲಿ ಕ್ಯಾಶಿಯರ್ ನರೇಂದ್ರ ಸಿಂಗ್ ಶಿಖಾವತ್ ಸಮಯ ಪ್ರಜ್ಞೆ ತೋರಿದ್ರು. ಹಣವನ್ನ ಬ್ಯಾಗ್ ನಲ್ಲಿ ತುಂಬಿಕೊಳ್ತಿದ್ದ ಇಬ್ಬರು ಖದೀಮರನ್ನ ಶಿಖಾವತ್ ಒಬ್ರೇ ಎರಡೂ ಕೈಯಲ್ಲಿ ಹಿಡ್ಕೊಂಡು ಬಿಟ್ಟಿದ್ರು. ಹೊಡೆದ್ರು ಬಡದ್ರು ಶಿಖಾವತ್ ಇಬ್ಬರನ್ನ ಎಸ್ಕೇಪ್ ಆಗೋದಕ್ ಬಿಟ್ಟಿಲ್ಲ. ಬ್ಯಾಂಕ್ ಒಳಗಿನ ಶಬ್ದ ಕೇಳ್ತಿದ್ದಂತೆ ಬ್ಯಾಂಕ್ ಮುಂದೆ ಜನ ಜಮಾಯಿಸುವುದಕ್ಕೆ ಶುರುವಾಗಿತ್ತು. ಅಷ್ಟರಲ್ಲಿ ಓರ್ವ ದರೋಡೆಕೋರ ಶಿಖಾವತ್ ಮೇಲೆ ಗುಂಡಿನ ದಾಳಿ ಮಾಡಿದ್ದ. ಹೊಟ್ಟೆ ಕಾಲು ಸೇರಿ ಮೂರು ಕಡೆ ಗುಂಡು ತಗಲಿತ್ತು. ಅಚ್ಚರಿ ಏನಂದ್ರೆ ಮೂರು ಗುಂಡು ಬಿದ್ದಿದ್ರು ಶಿಖಾವತ್ ಎದೆಗುಂದಲಿಲ್ಲ. ಇಬ್ಬರು ದರೋಡೆಕೋರರನ್ನ ಹಿಡ್ಕೊಂಡೇ ಇದ್ರು. ಈ ವೇಳೆ ಒಬ್ಬ ದರೋಡೆಕೋರ ತಪ್ಪಿಸ್ಕೊಂಡು ಎಸ್ಕೇಪ್ ಆಗ್ಬಿಟ್ಟಿದ್ದ. ಆದ್ರೆ ಇನ್ನೊಬ್ಬನಿಗೆ ತಪ್ಪಿಸ್ಕೊಳ್ಳೋದಕ್ಕೆ ಆಗಿಲ್ಲ.
ಅಷ್ಟರಲ್ಲೇ ಬ್ಯಾಂಕ್ ಮುಂದೆ ಜಮಾಯಿಸಿದ್ದ ಜನರೆಲ್ಲ ಬ್ಯಾಂಕ್ ಒಳಗೆ ನುಗ್ಗಿದ್ರು. ತಗ್ಲಾಕೊಂಡಿದ್ದ ದರೋಡೆಕೋರನ್ನ ಹಿಡ್ಕೊಂಡು ಸರಿಯಾಗಿ ಧರ್ಮದೇಟು ಕೊಟ್ಬಿಟ್ಟಿದ್ದಾರೆ.
फुटेजेस देखने पर ये स्पष्ट हुआ है कि दो संदिग्ध व्यक्ति हैं जो करीब पौने दस के आसपास बैंक में एंटर करते हैं और गन पॉइंट पर लूट का प्रयास कर रहे थे। उसी दौरान बैंक के कैशियर के साथ उनकी झड़प होती है। बैंक का कैशियर उनको पकड़ पकड़ लेता है एक आरोपी को। उस दौरान में बेसिकली वो बच करके भागने के लिए उन्होंने कैशियर को गोली मारी है, जिसके स्टमक में गोली लगी है, जो उपचाराधीन है। एक आरोपी को police के स्टाफ के सही जनता के सहयोग से मौके पकड़ लिया, दूसरे की पहचान करी है, जिसके लिए टीमें काम कर रही है डी सी पी साहब के नेतृत्व में।
ಪೊಲೀಸರ ಕೈಗೆ ಲಾಕ್ ಆಗಿದ್ದು singer. ಏನಿದು ಯೂಟ್ಯೂಬ್ ಕತೆ? ಎಸ್, ನಾವೇ ಮುಂಚೆ ಹೇಳಿದ್ವಿ ಅಲ್ಲ, ಯೂಟ್ಯೂಬ್ ಚಾನೆಲ್ singer ಅನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು ಅಂತ. ಅದೇ ಅದೇ singer ಈ ಬ್ಯಾಂಕ್ ದರೋಡೆಯಲ್ಲಿ ತಗ್ಲಾಕೊಂಡಿರೋ ದರೋಡೆಕೋರ. ಅಯ್ಯೋ, ಅಷ್ಟು ಚೆನ್ನಾಗಿ ಹಾಡೋನ ಬ್ಯಾಂಕ್ ದೋಚೋದಕ್ಕೆ ಬಂದಿದ್ಯಾಕೆ ಅಂತೀರಾ? ಈ ಪ್ರಶ್ನೆ ನಿಮಗ್ ಮಾತ್ರ ಅಲ್ಲ, ಪೊಲೀಸರಿಗೂ ಅನ್ಸಿದ್ದು ಹೀಗೆ. ವಿಚಾರಣೆ ಶುರು ಮಾಡಿದಾಗ ಈ singer ಬಾಯ್ಬಿಟ್ಟ ಸತ್ಯ ಕೇಳಿ ಪೊಲೀಸರೇ ದಂಗಾಗಿದ್ದಾರೆ. ಅಷ್ಟಕ್ಕೂ ಇಲ್ಲಿ ಪೊಲೀಸರ ಕೈಯಲ್ಲಿ ಲಾಕ್ ಆಗಿರೋ singer ಹೆಸರು ಭರತ್ ಸಿಂಗ್ ಅಂತ. ಈ ಭರತ್ ಸಿಂಗ್ ವರ್ಷಕ್ಕೆ ಒಂದೇ ಬಾರಿ ಲೂಟಿ ಮಾಡೋ ದರೋಡೆಕೋರ. ಅರೆ, ವರ್ಷಕ್ ಒಂದೇ ಬಾರಿನಾ ಅಂತ ಕನ್ಫ್ಯೂಸ್ ಆಗ್ಬೇಡಿ. ಈ ದರೋಡೆ ಹಿಂದೆ ಒಂದು ಸಿನಿಮಾ ಕಥೆನೇ ಇದೆ. singer ಭರತ್ ಸಿಂಗ್ ಎರಡು ವರ್ಷದ ಹಿಂದೆ ಯೂಟ್ಯೂಬ್ ಚಾನೆಲ್ ಕ್ರಿಯೇಟ್ ಮಾಡಿದ್ದ. ಆದ್ರೆ ಏನೇ ಮಾಡಿದ್ರು ಚಾನೆಲ್ ಬೆಳಿಲೇ ಇಲ್ಲ. ಕೇವಲ ಸಾವಿರದ ಏಳ್ನೂರು ಚಂದಾದಾರರಿದ್ರು. ಇದಕ್ಕಾಗಿ ಫ್ರೆಂಡ್ ಒಬ್ಬ ಹಾಡೋದ್ ಮಾತ್ರವಲ್ಲ, ಅದಕ್ಕೆ ತಕ್ಕ ಮೈಕ್ ಕ್ಯಾಮ್ರಾ ಇರಬೇಕು, ಆಗ ಚಾನೆಲ್ ಬೆಳೆಯುತ್ತೆ ಅಂತ ಹೇಳಿದ್ದ. ಅದಕ್ಕೆ ಹಣ ಬೇಕಾಗಿತ್ತು. ಚಾನೆಲ್ ಶುರು ಮಾಡೋದ್ರ ಜೊತೆ ಹಣ ಮಾಡೋದಕ್ಕೆ ದರೋಡೆಗಾಗಿ ಪ್ಲಾನ್ ಮಾಡಿದ್ದ. ಇದರಂತೆ ಎರಡ್ ಸಾವಿರದ ಇಪ್ಪತ್ತೆರಡರ ಫೆಬ್ರವರಿಯಂದು ಹದಿನೈದು ಲಕ್ಷ ಹಣ ಲೂಟಿ ಮಾಡಿದ್ದ. ಇದಾದ ಬಳಿಕ ಮಾರ್ಚ್ ಆರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಅಜ್ಮೀರ್ ಬ್ಯಾಂಕ್ನಲ್ಲಿ ಹತ್ತು ಲಕ್ಷ ಎಪ್ಪತ್ಮೂರು ಸಾವಿರ ಕಳ್ಳತನ ಮಾಡಿದ್ರು. ಆದ್ರೆ ಈ ಬಾರಿ ಪಂಜಾಬ್ ಬ್ಯಾಂಕ್ನಲ್ಲಿ ಲೂಟಿ ಮಾಡೋದಕ್ಕೆ ಪ್ಲಾನ್ ಮಾಡಿದ್ರು. ಆದ್ರೆ ಈ ಬಾರಿ ಪ್ಲಾನ್ ಉಲ್ಟಾಗಿ ಪ್ರತಿ ವರ್ಷ ಬ್ಯಾಂಕ್ ಲೂಟಿ ಮಾಡೋನು ಈ ಬಾರಿ ಪೊಲೀಸರ ಕೈಗೆ ಲಾಕ್ ಆಗ್ಬಿಟ್ಟಿದ್ದಾನೆ.
ಯೂಟ್ಯೂಬ್ ನಲ್ಲಿ ಸಕ್ಸಸ್ ಕಾಣಬೇಕು ಅಂದ್ಕೊಂಡಿದ್ದ singer ಕ್ಯಾಮರಾ ಮೈಕ್ಗಾಗಿ ದರೋಡೆಗಿಳಿದಿದ್ದ. ಈ ಬಾರಿಯೂ ಪ್ರತಿ ಸಲದಂತೆ ಎಸ್ಕೇಪ್ ಆಗ್ತಿದ್ನೇನೋ, ಆದ್ರೆ ಬ್ಯಾಂಕ್ ಕ್ಯಾಶಿಯರ್ ಧೈರ್ಯದಿಂದ singer ಪ್ಲಾನ್ ವರ್ಕೌಟ್ ಆಗದೆ ಕೊನೆಗೂ ತಗ್ಲಾಕೊಂಡಿದ್ದಾನೆ. ಅದೇನೇ ಇರ್ಲಿ, ಜನ ಜನ ಕಾಂಚಾಣ ಜನರ ಕೈಯಲ್ಲಿ ಎಂಥೆಂತ ಕೆಲಸ ಮಾಡಿಸುತ್ ನೋಡಿ.